ಮಾನವನಿಗೆ ಯಾವ ಜ್ಞಾನ ಮುಖ್ಯವಾಗಿದೆ?
ಈ ಭೂಲೋಕದಲ್ಲಿ ಮಾನವನಿಗೆ ಅತಿ ಮುಖ್ಯವಾದಂತಹ ಜ್ಞಾನ ಯಾವುದು? ಯಾವ ಜ್ಞಾನ ಅವನಿಗೆ ಅವಶ್ಯವಾಗಿದೆ? ಯಾವ ಜ್ಞಾನವನ್ನು ಮಾನವನು ಪಡೆದುಕೊಳ್ಳಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಾವೆಲ್ಲರೂ ಕೂಡ ಪಾಪಿಗಳು ಅಂತ ಅಂದ್ಕೊಂಡಿದ್ದೀವಿ. ಪಾಪ ಮಾಡಿ ಬಂದಿರತಕ್ಕಂಥವ್ರು ಭೂಮಿ ಮೇಲೆ. ಈ ಪಾಪಿಗಳಾಗಿರ್ತಕ್ಕಂಥ ನಾವು ಪಾವನ ಆಗಬೇಕು. ಪಾವನ ಆಗಬೇಕಾದರೆ ನಮಗೆ ಜ್ಞಾನ ಬೇಕು. ಯಾವ ಥರ ಜ್ಞಾನ ಬೇಕು? ಇಲ್ಲಿ ಎರಡು ಥರ ಜ್ಞಾನವನ್ನು ನಾವು ನೋಡ್ತೀವಿ. ಒಂದು ಲೌಕಿಕ ಜ್ಞಾನ, ಮತ್ತೊಂದು ಅಲೌಕಿಕ ಜ್ಞಾನ. ಅಂದರೆ ಭೌತಿಕ ಜ್ಞಾನ, ಆಧ್ಯಾತ್ಮಿಕ ಜ್ಞಾನ. ಎರಡು ಜ್ಞಾನಗಳನ್ನು ನಾವು ಒಂದೇ ಭೂಮಿ ಮೇಲೆ ನೋಡ್ತೀವಿ. ಆದರೆ ಅದು ಅರಿತುಕೊಂಡ್ರೆ ಮಾತ್ರ ಕಾಣುವಂಥದ್ದು. ಅರಿತುಕೊಳ್ಳಿಲ್ಲ ಅಂತಂತಂದರೆ ಒಂದೇ ಒಂದು ಯಾವುದೋ ಒಂದೇ ಒಂದು ಕಾಣಿಸ್ತದೆ ಅಷ್ಟೇ. ಭೌತಿಕ ಜ್ಞಾನದಲ್ಲಿ ಆಧ್ಯಾತ್ಮಿಕ ಜ್ಞಾನ ಅಡಗಿದೆ. ಎರಡು ಲೋಕಗಳು ಒಂದೇ ಜಗತ್ತಿನ ಮೇಲಿದೆ. ಈಗ ಹಾಲಿಗೆ ನೀರನ್ನು ಬೆರೆಸ್ತೀವಿ ಸ್ವಲ್ಪ, ಆದರೆ ಹಾಲು ನೀರು ಬೆರ್ತಿದೆ ಅನ್ನುವಂಥದ್ದನ್ನು ಗುರುತು ಮಾಡಲಿಕ್ಕಾಗೋದಿಲ್ಲ. ಹಂಸ ಕ್ಷೀರ ಪಕ್ಷಿಯನ್ನು ಹೊರತುಪಡಿಸಿ ಬೇರೆ ಯಾರನ್ನು ಕೂಡ ಅದನ್ನು ಬೇರ್ಪಡಿಸಿ ನೋಡಲಿಕ್ಕಾಗೋದಿಲ್ಲ. ಹಾಗೆ ಈ ಭೌತಿಕ ಲೋಕದಲ್ಲಿ ಆಧ್ಯಾತ್ಮಿಕ ಲೋಕ ಇದೆ. ಆಧ್ಯಾತ್ಮಿಕ ಜ್ಞಾನದಲ್ಲೇ ಈ ಭೌತಿಕ ಜ್ಞಾನನೂ ಕೂಡ ಅಡಗಿದೆ. ನಾವು ವಿಂಗಡಿಸಿ ನಾವು ಯಾವುದನ್ನು ತಗೊಳ್ಬೇಕೋ ಅದರ ಆಯ್ಕೆ ನಮ್ಮ ಕೈನಲ್ಲಿದೆ. ಅಜ್ಞಾನಿಗಳಿದ್ದೇವೆ. ಅಜ್ಞಾನಿಗೆ ಒಂದು ಸ್ವಲ್ಪ ಜ್ಞಾನ ಕೊಟ್ಟರೆ ಅವನು ಜ್ಞಾನಿ ಆಗ್ತಾನೆ. ಜ್ಞಾನಿಗೆ ಒಂದೊಂದು ಸ್ವಲ್ಪ ಜ್ಞಾನ ಕೊಟ್ಟರೆ ಅವನು ವಿಜ್ಞಾನಿ ಆಗ್ತಾನೆ. ಆ ವಿಜ್ಞಾನಿಯವರೆಗೆ ಬರುವಂಥದ್ದು ಇದು ಭೌತಿಕ ಜ್ಞಾನ. ಅಜ್ಞಾನಿ, ಜ್ಞಾನಿ, ವಿಜ್ಞಾನಿ, ಇದು ಭೌತಿಕ ಜ್ಞಾನ ಅಂದರೆ ಪ್ರಪಂಚ ಜ್ಞಾನ, ಪ್ರಾಪಂಚಿಕ ಜ್ಞಾನ.
ಇನ್ನೊಂದು ಆಧ್ಯಾತ್ಮಿಕ ಜ್ಞಾನ ಇದೆಯಲ್ಲ, ಆಧ್ಯಾತ್ಮಿಕ ಜ್ಞಾನ ಭಕ್ತ, ಮಹೇಶಿ, ಪ್ರಾಣಲಿಂಗಿ, ಪ್ರಸಾದಿ, ಶರಣ, ಐಕ್ಯ ಅನ್ನುವಂತಹ ಮಾರ್ಗಗಳು ಅದು. ಭಕ್ತಿ, ಜ್ಞಾನ, ವೈರಾಗ್ಯ ಅದೊಂದು ಮಾರ್ಗ. ಮೊದಲು ಮನುಷ್ಯನಲ್ಲಿ ಭಕ್ತಿ, ಭಕ್ತಿಯ ನಂತರದ್ದು ಒಂದು ಪರಮೋಚ್ಚವಾದಂತಹ ಜ್ಞಾನ, ಅದು ಶಿವಜ್ಞಾನ. ನಂತರ ಅದು ಅದರ ಮೇಲ್ಪಂಕ್ತಿ ವೈರಾಗ್ಯ. ಇಲ್ಲಿ ಸಾಧನಾ ಮಾರ್ಗ ಮಾರ್ಗ ಇದು ಇದು ಸಾಧನಾ ಮಾರ್ಗ. ಇದು ಸಾಧನಾ ಮಾರ್ಗ ಅಲ್ಲ, ಇದು ಭೋಗ ಮಾರ್ಗ. ಭೋಗಿಸಿಕೊಂಡೇ ಲೌಕಿಕ ಸುಖದ ಜೊತೆಯಲ್ಲಿ ಹೋಗುವಂಥ ಜ್ಞಾನ ಇದು. ಇದು ಈ ಆಧ್ಯಾತ್ಮಿಕ ಜ್ಞಾನ ಇದೆಯಲ್ಲ, ಈ ಆಧ್ಯಾತ್ಮಿಕ ಜ್ಞಾನ ಇದು ವೈರಾಗ್ಯ ಮಾರ್ಗ. ವೈರಾಗ್ಯ ಮಾರ್ಗ ಆಗಿರೋದ್ರಿಂದ ಇಲ್ಲಿ ನಿರ್ಲಿಪ್ತತೆ ಭಾವದ ಒಂದು ಜ್ಞಾನ ಇರ್ತದೆ. ಇಲ್ಲೂ ಕೂಡ ಪಿ ಎಚ್ ಡಿ ಮಾಡ್ಬೋದು, ಅಲ್ಲೂ ಕೂಡ ಪಿ ಎಚ್ ಡಿ ಮಾಡ್ಬೋದು. ಈ ಭೌತಿಕ ಜ್ಞಾನಕ್ಕೆ ನಾವು ಪಿ ಎಚ್ ಡಿ ಮಾಡ್ಬೋದು, ಆಧ್ಯಾತ್ಮಿಕ ಜ್ಞಾನಕ್ಕೂ ಕೂಡ ನಾವು ಪಿ ಎಚ್ ಡಿ ಮಾಡ್ಬೋದು. ನಾವು ಸ್ಕೂಲ್ಗಳು ನೋಡ್ತೀವಿ, ಕಾಲೇಜ್ಗಳನ್ನ ನೋಡ್ತೀವಿ, ಯೂನಿವರ್ಸಿಟಿಗಳನ್ನು ನೋಡ್ತೀವಿ, ಡಿಗ್ರಿಗಳು ಹೀಗೆಲ್ಲ ಮಾಡ್ತೀವಿ, ಮಾಸ್ಟರ್ ಡಿಗ್ರಿಗಳೆಲ್ಲ ಮಾಡ್ತೀವಿ. ಇದು ಈ ಜಗತ್ತಿನ ಮೇಲಿರ್ತಕ್ಕಂಥ ಯೂನಿವರ್ಸಿಟಿಗಳು ಕೊಡುವಂಥ ಸರ್ಟಿಫಿಕೇಟ್ಸು. ಆದರೆ ಆಧ್ಯಾತ್ಮಿಕಕ್ಕೆ ಯಾರು ಕೊಡ್ತಾರೆ? ಆಧ್ಯಾತ್ಮಿಕ ಎಲ್ಲಿದೆ ಯೂನಿವರ್ಸಿಟಿ? ಇದೆ ಕೆಲವು ಫಿಲಾಸಫಿ ಹೇಳ್ಕೊಡುವಂತಹ ಈ ಭೌತಿಕ ಜಗತ್ತಿನ ಯೂನಿವರ್ಸಿಟಿಗಳಲ್ಲೇ ಒಂದಷ್ಟು ಫಿಲಾಸಫಿ ತತ್ವಜ್ಞಾನ ಹೇಳ್ಕೊಡುವಂತಹ ವಿಭಾಗಗಳಿದ್ದಾವೆ. ಆದರೆ ಅವು ಸುಮ್ಮನೆ ಒಂದು ಲೌಕಿಕದ ಜೊತೆ ಜೊತೆಗೆ ಊಟಿನ ಊಟದ ಜೊತೆ ಪಲ್ಯಗಳು ಉಪ್ಪಿನಕಾಯಿ ಇರ್ತದಲ್ಲ ಅಷ್ಟೇ. ಇದನ್ನು ಆಧ್ಯಾತ್ಮಿಕ ಜ್ಞಾನವನ್ನು ಭೌತಿಕ ಯೂನಿವರ್ಸಿಟಿನಲ್ಲಿ ಟೀಚ್ ಮಾಡೋಕ್ಕಾಗಲ್ಲ. ಆಧ್ಯಾತ್ಮಿಕ ಜ್ಞಾನವನ್ನು ಆಧ್ಯಾತ್ಮಿಕ ಯೂನಿವರ್ಸಿಟಿನಲ್ಲೇ ಸ್ಟಡಿ ಮಾಡಬೇಕು. ಆ ಯೂನಿವರ್ಸಿಟಿ ಯಾವುದು? ಆಧ್ಯಾತ್ಮಿಕ ತತ್ವಜ್ಞಾನವನ್ನು ಆಧ್ಯಾತ್ಮಿಕ ಯೂನಿವರ್ಸಿಟಿನಲ್ಲೇ ನಾವು ಸ್ಟಡಿ ಮಾಡಬೇಕು. ಆ ಯೂನಿವರ್ಸಿಟಿ ಯಾವುದು ಅಂತಂದರೆ ಯೂನಿವರ್ಸಲ್ ಯೂನಿವರ್ಸಿಟಿ. Universal university. ಅದಕ್ಕೆ ಯಾರು ಸಂಸ್ಥಾಪಕರಿಲ್ಲ, ಆ ಪರಮಾತ್ಮ ನಿರಾಕಾರ ಶಿವನೇ ಸಂಸ್ಥಾಪಕ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ. ಬ್ರಹ್ಮಾಂಡದಲ್ಲಿರ್ತಕ್ಕಂಥದ್ದು ನಿನ್ನ ಪಿಂಡಾಂಡದಲ್ಲಿದೆ. ಬೇಕಿದ್ದರೆ ನೋಡ್ಕೋ, ಋಣ ಇದ್ದರೆ ಪಡ್ಕೋ.
ಬೇಕಿದ್ದರೆ ನೋಡ್ಕೋ, ಋಣ ಇದ್ದರೆ ಪಡ್ಕೋ, ಇಲ್ಲ ಅಂತಂದರೆ ಈ ಲೌಕಿಕ ಜಗತ್ತಲ್ಲಿ ಒಂದು ಭೋಗ ಜೀವಿಯಾಗಿ ಬದುಕಿ ಆ ಕೊಚ್ಚೆ ಹುಳು ಥರ, ಸಗಣಿಯ ಹುಳು ಥರ ಒಂದಿನ ಸತ್ತು ಮತ್ತೆ ಜನ ಮರು ಮರುಜನ್ಮ ತಕೋ. ಇದು ಎರಡು ಜ್ಞಾನ. ನೋಡಿ, ಈಗ ಮೊನ್ನೆ ನಮ್ಮದು ವಿಜ್ಞಾನ ಭಾಳ ಮುಂದುವರೆದಿದೆ, ಈಗ ಬಹಳ ಮುಂದುವರೆದಿದೆ ವಿಜ್ಞಾನ. ಎಲ್ಲ ಗ್ರಹಗಳಿಗೂ ಹೋಗ್ತಾ ಇದ್ದಾರೆ. ಚಂದ್ರಗ್ರಹಕ್ಕೂ ಕೂಡ ಕಾಲಿಟ್ಟು ಆಯಿತು. ಚಂದ್ರಲೋಕಕ್ಕೆ ಹೋಗುವಂತಹ ಒಂದು ಉಪಗ್ರಹವನ್ನು ಕಂಡಿಡಿದು ಉಪಗ್ರಹವನ್ನು ಉಡಾವಣೆ ಮಾಡಿ ಅದರ ಯಶಸ್ವಿಯ ಖುಷಿಯನ್ನು ಹಂಚ್ಕೊಳ್ಳಿಕ್ಕೆ ಕೆಲವರು ಏನು ಮಾಡ್ತಾರೆ, ಪಾರ್ಟಿಗಳು ಮಾಡ್ತಾರೆ. ಇನ್ನು ಕೆಲವರು ದೇವಸ್ಥಾನಗಳಿಗೆ ಹೋಗ್ತಾರೆ. ಅದು ಎಂಥ ದೇವಸ್ಥಾನಗಳು? ಮಾರಿ ಮಾರಿ ಮಸಣಿ ದೇವಸ್ಥಾನಗಳಿಗೆ ಹೋಗ್ತಾರೆ. ಅಂದರೆ ಇವರು ಯಾವುದೇ ಎಷ್ಟೇ ದೊಡ್ಡ ವಿಜ್ಞಾನಿಯಾಗಿದ್ರೂ ಕೂಡ ಯಾವುದೇ ಗ್ರಹಗಳಿಗೆ ಇಲ್ಲಿಂದ ಉಪಗ್ರಹಗಳನ್ನು ಕಳಿಸಿದ್ರೂ ಸಹ ಅವರಿಗೆ ಆಧ್ಯಾತ್ಮಿಕ ಲೋಕದ ದೇವರೇ ಗೊತ್ತಿಲ್ಲ, ಅವರಿಗೆ ದೇವರು ಯಾರು ಅಂತಲೇ ಗೊತ್ತಿಲ್ಲ. ಅವರು ಯಾವುದೋ ಮಾರಿ ಮಸಣಿ ಗುಡಿಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಿ thanks ಹೇಳ್ತಾರೆ. ಆ ಆ ಜ್ಞಾನಿ ಇದನಲ್ಲ, ಆ ಬ್ರೈನು, ಆ ಬ್ರೈನು ಅಂದರೆ ವಿಜ್ಞಾನಿಲಿರ್ತಕ್ಕಂಥ ಆ ಬ್ರೈನು ಅಂದರೆ ಮೆದುಳು, ಆ ವಿಜ್ಞಾನಿನಲ್ಲಿರ್ತಕ್ಕಂಥ ಬ್ರೈನನ್ನು ಕೊಟ್ಟಿದ್ಯಾರು? ಆ ನಿರಾಕಾರ ಪರಮಾತ್ಮ ಶಿವ. ಅವನನ್ನು ಹುಟ್ಟಿಸಿದ್ಯಾರು? ಶಿವ. ಅವನಿಗೆ ಆ ತಿಳುವಳಿಕೆ ಕೊಟ್ಟಿದ್ಯಾರು? ಶಿವ. ಆ ಸೂಪರ್ ಬ್ರೈನ್ ಯಾವುದು? ಆ ಸೂಪರ್ ಬ್ರೈನೇ ಗೊತ್ತಿಲ್ಲ ಇವರಿಗೆ. ನಮ್ಮನ್ನೆಲ್ಲ ಈ ಜಗತ್ತಿಗೆ ತಂದು ನಮ್ಮನ್ನು ಎಷ್ಟೆಲ್ಲ ಆಟ ಆಡಿಸ್ತಾ ಇರ್ತಕ್ಕಂಥ, ನಮಗೆಲ್ಲ ಒಂದೊಂದು ಕೆಲಸವನ್ನು ಕೊಟ್ಟು ನಮ್ಮಿಂದ ಕೆಲಸ ತಗೊಳ್ತಾ ಇರ್ತಕ್ಕಂಥ ಮಾಸ್ಟರ್ ಬ್ರೈನ್ ಯಾವುದು? ಆ ಮಾಸ್ಟರ್ ಬ್ರೈನೇ ಗೊತ್ತಿಲ್ಲ ಈ ವಿಜ್ಞಾನಿಗಳಿಗೆ. ಅವರು ಎಲ್ಲೆಲ್ಲೋ ಯಾವುದೋ ದೇವಸ್ಥಾನಗಳಿಗೆ ಹೋಗಿ thanks ಹೇಳ್ತಾರೆ. ಇವರಿಗೆ ಬ್ರೈನ್ ಕೊಟ್ಟೋನೇ ಗೊತ್ತಿಲ್ಲ. ಈ ಬ್ರೈನ್ ಕೊಟ್ಟು, ಅಪ್ಪ ನನಗೆ ಎಂಥ ಬ್ರೈನ್ ಕೊಟ್ಟಿದ್ದೆ ನೀನು ಅಂಥೇಳಿ ಆ ಬ್ರೈನ್ ಕೊಟ್ಟು ಕೊಟ್ಟೋನಿಗೆ ಒಂದು ಮುಗಿದ್ರೆ, ಕೈ ಮುಗಿದ್ರೆ ಅದೊಂಥರ ಸಾರ್ಥಕ. ಈ ವಿಜ್ಞಾನಿಗಳು ಇಷ್ಟೆಲ್ಲ ಕಂಡುಹಿಡಿತಾರಲ್ಲ, ದೇವ್ರ ಬಗ್ಗೆ ಸಂಶೋಧನೆ ಮಾಡಲಿ. ಇಷ್ಟೊಂದು ದೇವರುಗಳಿದ್ದಾವ ನಮ್ಮ ದೇಶದಲ್ಲಿ, ಅಥವಾ ದೇವರು ಅನ್ನೋನು ಒಬ್ಬನೇ ಒಬ್ಬ ಇದ್ದಾನ, ಸಂಶೋಧನೆ ಮಾಡಲಿ. ದೇವರನ್ನು ಹುಡುಕಕ್ಕೆ ಅಂತ ಒಂದು ರಾಕೆಟ್ ಬಿಟ್ಬಿಡಲಿ, ಒಂದು ಉಪಗ್ರಹ ಬಿಡಲಿ.
ಒಬ್ಬ ದೊಡ್ಡ ವಿಜ್ಞಾನಿ, ಆ ದೊಡ್ಡ ವಿಜ್ಞಾನಿ ಏನು ಓದದೇ ಇರತಕ್ಕಂಥ, ಶಾಲೆಗೆ ಹೋಗದೇ ಇರತಕ್ಕಂಥ ಒಬ್ಬ ಜ್ಞಾನಿ, ಅಂದರೆ ಆಧ್ಯಾತ್ಮಿಕದಲ್ಲಿ ಪರಿಣಿತರಾಗಿರ್ತಕ್ಕಂಥ ಒಂದು ಜ್ಞಾನಿಯ ಕಾಲಿಗೆ ಬೀಳ್ತಾನೆ, ಹೋಗಿ ಬೀಳ್ತಾನೆ. ಅವಾಗ ದೊಡ್ಡವರು ಯಾರಾದರೂ, ನಿಮ್ಮ ಲೌಕಿಕದ ಸರ್ಟಿಫಿಕೇಟ್ಗಳೇನಾಯಿತು, ದೊಡ್ಡ ದೊಡ್ಡ ಪಿ ಎಚ್ ಡಿ ಸರ್ಟಿಫಿಕೇಟ್ಗಳು ಏನಾಯಿತು? ಪಾಪ ಅವ್ರು ಶಾಲೆಗೆ ಹೋಗಿಲ್ಲ, ಒಬ್ಬ ಯೋಗಿ ಅಂತ ತಿಳ್ಕೊಳ್ಳಿ, ಯಾರೋ ಒಬ್ಬ ಮಹರ್ಷಿ, ಅವ್ರಿಗೆ ಯಾವ ಸರ್ಟಿಫಿಕೇಟು ಇಲ್ಲ, ಅವ್ರು ಯಾವ ಡಿಗ್ರಿನೂ ಮಾಡಿಲ್ಲ, ಯಾವ ಶಾಲೆಗೆ ಹೋಗಿಲ್ಲ, ಅವನ ಕಾಲ್ಗೆ ಹೋಗಿ ಬೀಳ್ತಾರಲ್ಲ, ಅವಾಗ ಯಾವ ವಿದ್ಯೆ ದೊಡ್ಡದಾಯಿತು, ಯಾರ ಜ್ಞಾನ ದೊಡ್ಡದಾಯಿತು? ಇವಾಗ ಯಾರು ಹೆಚ್ಚು ಯಾರು ಕಡಿಮೆ? ಆಧ್ಯಾತ್ಮಿಕ ಜ್ಞಾನ ದೊಡ್ಡದ, ಈ ಲೌಕಿಕ ಜ್ಞಾನ ದೊಡ್ಡದ? ಅದಕ್ಕೆ ಜ್ಞಾನ ಅಂತಕ್ಕಂಥದ್ದು ಬಹಳ ದೊಡ್ಡ ವಿಚಾರ. ಅದೇ ನಮ್ಮ ಸಿರಿ, ಅದೇ ನಮ್ಮ ಸಂಪತ್ತು, ಅದೇ ನಮ್ಮ ಮುಕ್ತಿ ಮಾರ್ಗದ ಸಾಧನೆ. ಮನುಷ್ಯ ಜನ್ಮಕ್ಕೆ ಬಂದು ಪ್ರತಿಯೊಬ್ಬನೂ ಕೂಡ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂಶೋಧನೆ ಅಥವಾ ಒಂದು ನಮ್ಮ ದುಡಿಮೆ ಯಾವುದಪ್ಪ ಅಂದರೆ ಹಣ ಆಸ್ತಿಗೆ ದುಡಿಯೋದಲ್ಲ, ಅವೆಲ್ಲವೂ ಕೂಡ ಕ್ಷಣಿಕ, ಅವೆಲ್ಲ ಬಿಟ್ಟು ಹೋಗುವಂಥದ್ದು, ಅವೆಲ್ಲ ಅಸತ್ಯ, ಅವೆಲ್ಲ ನಾಶ ಹೊಂದುವಂಥವು. ನಾಶ ಹೊಂದದೇ ಇರತಕ್ಕಂಥ ಒಂದು ನಿಧಿ ಇದೆ, ನಾಶ ಹೊಂದದೇ ಇರತಕ್ಕಂಥ ಒಂದು ಜ್ಞಾನ ಇದೆ. ಆ ಜ್ಞಾನವೇ ಶಿವಜ್ಞಾನ. ದೇವರು ಯಾರು, ದೇವರು ಹೆಂಗಿದ್ದಾನೆ, ಎಲ್ಲಿದ್ದಾನೆ, ಇಷ್ಟು ಸುಂದರವಾದ ಜಗತ್ತನ್ನು ಯಾರು ಸೃಷ್ಟಿಸಿದರು, ಯಾರು ನಿಯಂತ್ರಣ ಮಾಡ್ತಾ ಇದ್ದಾರೆ, ಯಾರು ಇಷ್ಟು ಅಚ್ಚುಕಟ್ಟಾಗಿ ಈ ಜಗತ್ತನ್ನು ಸೃಷ್ಟಿಸಿ ಲಾಲನೆ ಪಾಲನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಜ್ಞಾನ ಇದೆಯಲ್ಲ, ಅದು ನಿಜವಾದಂತಹ ಅಬ್ಸಲ್ಯೂಟ್ ರಿಯಾಲಿಟಿ, ಅದು ಜ್ಞಾನ. ಅದು ಇಲ್ಲಿ ನಮ್ಮ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಭೂಮಿ ನಿನ್ನದಲ್ಲ. ಭೂಮಿ ಮೇಲೆ ಸಂಶೋಧನೆ ಮಾಡ್ತೀರಾ, ಆದರೆ ಭೂಮಿ ಇಟ್ಟೋನೇ ಗೊತ್ತಿಲ್ಲ ನಿಮಗೆ. ಚಂದ್ರನ ಮೇಲೆ ಸಂಶೋಧನೆ ಮಾಡ್ತೀರಾ, ಚಂದ್ರನ ಇಟ್ಟೋನೇ ಗೊತ್ತಿಲ್ಲ. ಮಂಗಳ ಗ್ರಹಕ್ಕೆ ಹೋಗ್ತೀರಾ, ಮಂಗಳ ಗ್ರಹ ಇಟ್ಟೋನೇ ಗೊತ್ತಿಲ್ಲ. ಆಕಾಶ ಕಾಯಿಗಳನ್ನೆಲ್ಲ ಹುಡ್ಕಾಡ್ತೀರಾ, ಆಕಾಶ ಕಾಯಿಗಳನ್ನ ಇಟ್ಟೋನೇ ಗೊತ್ತಿಲ್ಲ. ಈ ಆಕಾಶವನ್ನು ಸೃಷ್ಟಿ ಮಾಡಿದೋನೇ ಗೊತ್ತಿಲ್ಲ. ನಮ್ಮನ್ನು ನಿಮ್ಮನ್ನೆಲ್ಲ ಭೂಮಿ ಮೇಲೆ ಹುಟ್ಟಿಸ್ದೋನೇ ಗೊತ್ತಿಲ್ಲ. ನಮ್ಮ ಉಸಿರು ಯಾರ ಕೈನಲ್ಲಿದೆ, ನಮ್ಮ ಪ್ರಾಣ ಯಾರ ಕೈನಲ್ಲಿದೆ, ನಮ್ಮ ಜೀವ ಯಾರ ಕೈನಲ್ಲಿದೆ ಅದೇ ಗೊತ್ತಿಲ್ಲ ನಮಗೆ. ಇನ್ನೆಲ್ಲ ತಿಳ್ಕೊಂಡಿದ್ದೀವಿ, ಎಲ್ಲ ತಿಳ್ಕೊಂಡಿದ್ದೀವಿ. ನಮ್ಮ ಸಾವು ನಮಗೆ ಗೊತ್ತಿಲ್ಲ, ನಮ್ಮ ಜನ್ಮ ದಿನಾಂಕ ನಮಗೆ ಗೊತ್ತಿಲ್ಲ, ನಾಳೆ ಏನಾಗುತ್ತೋ ಅನ್ನೋದು ನಮಗೆ ಗೊತ್ತಿಲ್ಲ. ಇನ್ನೆಲ್ಲ ಜ್ಞಾನವನ್ನು ನಾವು ತಿಳ್ಕೊಂಡಿದ್ದೀವಿ. ಶಿವಜ್ಞಾನವನ್ನು ಬಿಟ್ಟು ಇನ್ನೆಲ್ಲ ಜ್ಞಾನವೂ ಇದೆ. ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವ್ಯಾವೂ ನಿನ್ನಿಂದೆ ಬರೋದಿಲ್ಲ. ಭೂಮಿಯಾಗಲಿ, ಸಿರಿ ಸಂಪತ್ತು, ಸಂಸಾರ, ಹೆಂಡತಿ, ಮಕ್ಕಳು, ಇವ್ಯಾವನು ಕೂಡ ನಿನ್ನದಲ್ಲ. ನಿನಗೊಂದು ಸೆಟಪ್ ಮಾಡಿದಾನಲ್ಲ ಒಬ್ಬ, ನಿನ್ನ ಹಿಂದೆ ಇದ್ದುಕೊಂಡು ನಾಟಕ ಆಡಿಸ್ತಾ ಇದ್ದಾನಲ್ಲ, ಇವೆಲ್ಲವನ್ನು ಇಟ್ಟು ಅವನು ತಿಳ್ಕೊ ನೀನು. ಭೂಮಿ ನಿನ್ನದಲ್ಲ, ಸಿರಿ ಸಂಪತ್ತು ರೂಪದಲ್ಲಿರ್ತಕ್ಕಂಥ ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ನಿನ್ನೊಡವೆ ಎಂಬುದು ಜ್ಞಾನರತ್ನ, ಜ್ಞಾನ, ಶಿವಜ್ಞಾನ. ನಿನ್ನೊಡವೆ ಎಂಬುದು, ನಿನ್ನ ಜ್ಞಾನ ಎಂಬುದು ಶಿವಜ್ಞಾನ. ಆ ರತ್ನವ, ಆ ಜ್ಞಾನರತ್ನವ ಪಡೆದೆಯಾದೊಡೆ, ಕೆಡುಗೊಡದೆ ನೀನು ಪಡೆದೆಯಾದೊಡೆ ನಿನಗಿಂತ ಸಿರಿವಂತರಿಲ್ಲ ಕಾಣ. ಆ ಶಿವಜ್ಞಾನವನ್ನು ಯಾರು ಪಡ್ಕೊಂಡಿರ್ತಾರೆ, ಯಾರಿಗೆ ಆ ಶಿವಜ್ಞಾನದ ಬಗ್ಗೆ ಅರಿವಿದೆ, ಮಾಹಿತಿ ಇದೆ, ತಿಳುವಳಿಕೆ ಇದೆ, ಜ್ಞಾನ ಇದೆ, ಅವನು ಮಾತ್ರ ಶ್ರೀಮಂತ. ಅವನೊಬ್ಬ ದೊಡ್ಡ ಶ್ರೀಮಂತ. ನಿನ್ನೊಡವೆ ಎಂಬುದು ಜ್ಞಾನರತ್ನ ಕಾಣ. ಅಂತಪ್ಪ ಜ್ಞಾನರತ್ನವ ಪಡೆದೆಯಾದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಸಿರಿವಂತರಿಲ್ಲ ಕಾಣ, ನಿನಗಿಂತ ಸಿರಿವಂತರಿಲ್ಲ. ಇವತ್ತು ನಾವು ಶ್ರೀಮಂತಿಕೆನ ಯಾವುದ್ರಲ್ಲಿ ಅಳಿತೀವಿ? ಎಷ್ಟು ಎಕರೆ ಜಮೀನಿದೆ, ಅವನಿಗೆ ಎಷ್ಟು ಬಾಡಿಗೆ ಬರ್ತದೆ, ಎಷ್ಟು ಬಿಲ್ಡಿಂಗ್ಗಳಿದ್ದಾವೆ, ಎಷ್ಟು ಎಕರೆ ಹೊಲ ಇದೆ, ಎಷ್ಟು ರೇಷನ್ ಬೆಳೀತಾನೆ, ಎಷ್ಟು ಮೂಟೆ ಭತ್ತ ಬೆಳೀತಾನೆ, ಎಷ್ಟು ಮೂಟೆ ಗೋಧಿ ಬೆಳೀತಾನೆ, ಎಷ್ಟು ಸಕ್ಕರೆ ಉತ್ಪಾದನೆ ಮಾಡ್ತಾನೆ, ಬ್ಯಾಂಕ್ ಬ್ಯಾಲೆನ್ಸ್ ಏನಿದೆ, ಇನ್ಕಮ್ ಟ್ಯಾಕ್ಸ್ ಎಷ್ಟು ಕಟ್ತಾನೆ, ಇದರಲ್ಲಿ ನಾವು ನಮ್ಮ ಶ್ರೀಮಂತಿಕೆಯನ್ನು ಅಳಿತೀವಿ. ಆದರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಅದ್ಯಾವುದು ಶ್ರೀಮಂತಿಕೆ ಅಲ್ಲ, ಶಿವಜ್ಞಾನ ಒಂದೇ ಶ್ರೀಮಂತಿಕೆ. ಯಾರಿಗೆ ಶಿವಜ್ಞಾನ ಇದೆ ಅವನಿಗಿಂತ ಸಿರಿವಂತರಿಲ್ಲ, ಅವನಿಗಿಂತ ಸಿರಿವಂತರಿಲ್ಲ. ಮನುಷ್ಯ ಇವತ್ತು ಬೇಕಾದಷ್ಟು ಜ್ಞಾನವನ್ನು ಗಳಿಸ್ತಾನೇ ಇದ್ದಾನೆ, ಇನ್ನು ಗಳಿಸ್ತಾನೇ ಇದ್ದಾನೆ.
ಶ್ವಾನ ಜ್ಞಾನ. ಶ್ವಾನ ಜ್ಞಾನ ಅಂತಂದರೆ ನಾಯಿಗಳನ್ನು ತನ್ನ ಮಾತು ಕೇಳುವಂತೆ ಅವಕ್ಕೆ ತರಬೇತಿ ಕೊಡ್ತಾನೆ. ನಾಯಿಗಳ ಲ್ಯಾಂಗ್ವೇಜನ್ನು ಇವನು ಅರ್ಥ ಮಾಡ್ಕೊತಾನೆ, ಇವನ ಲ್ಯಾಂಗ್ವೇಜನ್ನು ನಾಯಿಗಳಿಗೆ ಕಲಿಸ್ತಾನೆ. ಅಷ್ಟು ಮನುಷ್ಯನಿಗೆ ಶ್ವಾನ ಜ್ಞಾನ ಇದೆ. ಗಜಜ್ಞಾನ, ಕುದುರೆಗಳನ್ನು, ಈ ಆನೆಗಳನ್ನು, ಎಲ್ಲ ಪ್ರಾಣಿಗಳನ್ನು ತಾನು ಹೇಳುವಂತೆ ಮಾಡಿಸಿ ತೋರಿಸ್ತಾನೆ. ಅವರ ಭಾವನೆಗಳೆಲ್ಲ ಇವನು ಅರ್ಥ ಮಾಡ್ಕೊಳ್ತಾನೆ, ಇವನ ಕೈ ಸನ್ನೆ ಬಾಯಿ ಸನ್ನೆಗಳನ್ನು ಅವು ಅರ್ಥ ಮಾಡ್ಕೊಳ್ತೇವೆ. ಆ ರೀತಿ ಅವಕ್ಕೆ ತರಬೇತಿ ಕೊಡ್ತಾನೆ. ಗಜಜ್ಞಾನ, ಕುಕ್ಕುಟ ಜ್ಞಾನ, ಎಲ್ಲ ಪಕ್ಷಿಗಳಿಗೂ ಕೂಡ ಇವತ್ತು ಇವನು ಅವನ್ನ ಕಂಟ್ರೋಲ್ ಮಾಡ್ತಾ ಇದ್ದಾನೆ. ಇವು ಇವು ಇವನು ಏನು ಹೇಳ್ತಾನೋ ಅದನ್ನು ಪಕ್ಷಿಗಳು ಕೇಳ್ತವೆ. ನಾವು ಸರ್ಕಸ್ಸಲ್ಲಿ ನೋಡ್ತೀವಿ, ಕೆಲವು ಪಕ್ಷಿಗಳು ಇವ್ರು ಏನು ಹೇಳ್ತಾರೋ ಹಾಗೆ ಮಾಡ್ತವೆ. ಅಂದರೆ ನಾಯಿಗಳಿಗೆ, ಈ ಪ್ರಾಣಿ ಪಕ್ಷಿಗಳಿಗೆ ಮತ್ತು ಆನೆಗಳಿಗೆ ಇವಕ್ಕೆಲ್ಲವನ್ನು ಬುದ್ಧಿ ಕಲಿಸುವಂತಹ ಜ್ಞಾನವ ಇರ್ತಕ್ಕಂಥ ಈ ಮನುಷ್ಯನಿಗೆ ಶಿವಜ್ಞಾನವೇ ಇಲ್ಲ. ಶಿವಜ್ಞಾನವೇ ಇಲ್ಲ ಕೂಡಲ ಸಂಗಮ ದೇವ. ಆದ್ದರಿಂದ ನಿಮ್ಮನ್ನು ಅರಿಯದ ಜ್ಞಾನವೆಲ್ಲವೂ ಅಜ್ಞಾನ ಅಂದ್ಬಿಟ್ರು BASAVANNAನವರು. ನಿಮ್ಮನ್ನು ಅಂದರೆ ಶಿವನನ್ನು ಅರಿಯದೆ ಇರುವಂತಹ ಜ್ಞಾನವೆಲ್ಲ ಅಜ್ಞಾನ. ಶಿವನನ್ನು ತಿಳಿದುಕೊಳ್ಳದೇ ಇರುವಂತಹ ಜ್ಞಾನವೆಲ್ಲ ಅಜ್ಞಾನ. ನೀನು ನಾಯಿಗ ನಾಯಿನ ಪಳಗಿಸಿರ್ತಕ್ಕಂಥ ಜ್ಞಾನ ಇರ್ಬೋದು, ಪ್ರಾಣಿ ಪಕ್ಷಿಗಳನ್ನು ಪಳಗಿಸಿರ್ತಕ್ಕಂಥ ಜ್ಞಾನ ಇರ್ಬೋದು ನಿನಗೆ, ಅಂಥ ದೊಡ್ಡ ದೊಡ್ಡ ಆನೆಗಳನ್ನೇ ಪಳಗಿಸಿದಂಥ ಜ್ಞಾನ ಇರಬಹುದು. ನೀನು ಶಿ ನಿನ್ನ ವ್ಯವಸ್ಥೆಗೆ ಮೀರಿದಂತಹ ಜ್ಞಾನ ನಿಮಗಿರ್ಬೋದು. ಆದರೆ ಆ ಶಿವನನ್ನು ಅರಿಯದ, ಅಂದರೆ ಶಿವನನ್ನು ತಿಳಿದುಕೊಳ್ಳದ, ಶಿವಜ್ಞಾನವಿಲ್ಲದ ಜ್ಞಾನವೆಲ್ಲವೂ ಅಜ್ಞಾನ. BASAVANNAವರು ಸ್ಪಷ್ಟೀಕರಣ ಕೊಟ್ಬಿಟ್ರು. ನಮ್ಮ ಸರ್ವಜ್ಞ ಮೂರ್ತಿನೂ ಕೂಡ ಅದೇ ಹೇಳ್ತಾರೆ. ಅಕ್ಕರವು ಲೇಖಕ್ಕೆ, ತರ್ಕ ತಾ ವಾದಕ್ಕೆ, ಮಿಕ್ಕ ಓದುಗಳು ತಿರುಪೆಗೆ, ಮೋಕ್ಷಕ್ಕೆ ಎರಡಕ್ಷರವೇ ಸಾಕು ಸರ್ವಜ್ಞ. ನಾವು ದೊಡ್ಡ ದೊಡ್ಡ ಡಿಗ್ರಿಗಳು ತಗೊಳ್ತೀವಿ, ಓದ್ತೀವಿ, ಫಾರಿನ್ಗೆಲ್ಲ ಹೋಗ್ತೀವಿ, ಫಾರಿನ್ ರಿಟರ್ನ್ ಅಂತ ಅನ್ಕೋತೀವಿ, ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ನಾವು ಕಲಿತೀವಿ. ಅದು ಅಕ್ಷರ ಜ್ಞಾನ, ಮುಗೀತು. ಅಕ್ಕರವು ಲೇಖಕ್ಕೆ ತರ್ಕ, ತರ್ಕನೂ ಕಲಿತೀವಿ ನಾವು. ಲಾಜಿಕ್ ಕಲಿಯಲ್ವಾ, ತರ್ಕಶಾಸ್ತ್ರ ಕಲಿಯಲ್ವಾ, ಎಲ್ ಎಲ್ ಬಿ ಓದಲ್ವಾ, ತರ್ಕ ಮಾಡಲ್ವಾ, ಕೋಟ್ ಹಾಕೊಂಡು ಕರಿ ಕೋಟ್ ಹಾಕ್ಕೊಂಡು ಅಕ್ಕರವು ಲೇಖಕ್ಕೆ ತರ್ಕತಾವಾದಕ್ಕೆ ಮಿಕ್ಕ ಓದುಗಳು, ಅದ್ರ ಮೇಲೂ ನಾವು ಓದ್ತೀವಿ. ಆ ಮಿಕ್ಕ ಓದುಗಳು ತಿರುಪೆಗೆ ಅಂದರೆ ಹೊಟ್ಟೆಪಾಡಿಗೆ. ನಾವು ಹೊಟ್ಟೆಗೆ ಅನ್ನ ಸಂಪಾದನೆ ಮಾಡ್ಕೊಳ್ಳೋದು, ಮತ್ತಷ್ಟು ಸಂಪಾದನೆ ಮಾಡ್ಕೊಳ್ಳೋದಕ್ಕೋಸ್ಕರ, ಸಂಪಾದನೆ ಸಂಪಾದನೆ ಸಂಪಾದನೆಗೋಸ್ಕರ ಅದನ್ನು ನಮ್ಮ ಅಗತ್ಯಕ್ಕಂತ ಹೆಚ್ಚು ಸಂಪಾದನೆ ಮಾಡೋದನ್ನು ತಿರುಪೆ ಅಂತ ಕರೀತಾರೆ ಸರ್ವಜ್ಞಮೂರ್ತಿ. ಮಿಕ್ಕ ಓದುಗಳು ತಿರುಪೆಗೆ, ಆದರೆ ಮೋಕ್ಷಕ್ಕೆ ಎರಡಕ್ಷರವೇ ಸಾಕು ಸರ್ವಜ್ಞ. ಮೋಕ್ಷಕ್ಕೆ ಎರಡಕ್ಷರವೇ ಸಾಕು ಸರ್ವಜ್ಞ. ಯಾವುದವು ಎರಡಕ್ಷರ? ಶಿವ, ಶಿವ, ಶಿವ ಅನ್ನುವಂತಹ ಎರಡಕ್ಷರವೇ ಸಾಕು ಮೋಕ್ಷಕ್ಕೆ. ನೀನು ಇಷ್ಟೆಲ್ಲ ಮಾಡಿ ಮೋಕ್ಷನೇ ಸಿಕ್ಕಲಿಲ್ಲ ಅಂದರೆ ನಿನಗೆ ಪ್ರಯೋಜನ ಏನು? ಮತ್ತೆ ಮರುಜನ್ಮ ತಗೋತೀಯ? ನಿನ್ನ ಆಸ್ತಿ ಏನಾಯಿತು? ನಿನ್ನ ಹಣ ಏನಾಯಿತು? ನಿನ್ನ ಕೀರ್ತಿ ಏನಾಯಿತು? ನಿನ್ನ ಸರ್ಟಿಫಿಕೇಟ್ಗಳೇನಾಯಿತು? ಮತ್ತೆ ಅದೇ ಊರಿನಲ್ಲಿ ಸತ್ತುಬಿಟ್ಟು ಮತ್ತಿನ್ನೆಲ್ಲ ಯಾರ್ದೋ ಹೊಟ್ಟೆನಲ್ಲಿ ಹುಟ್ಟಿರ್ತೀಯ, ಬಡವ್ರ ಹೊಟ್ಟೆನಲ್ಲೋ ಇನ್ಯಾರ ಹೊಟ್ಟೆನಲ್ಲೋ ಇನ್ಯಾರ ಅಂಗಹೀನತ್ವನಾಗಿ ಹುಟ್ಟಿರ್ತೀಯೋ, ಇಲ್ಲ ಸುಂದರವಾಗಿ ಹುಟ್ಟಿರ್ತೀಯೋ, ಏನಾಗಿ ಹುಟ್ಟಿರ್ತೀಯೋ, ಪ್ರಯೋಜನ ಏನು? ನಿನಗೆ ಮೋಕ್ಷಕ್ಕೆ ಮಾರ್ಗ ತಿಳಿಸುವಂತಹ ಆ ಮೋಕ್ಷ ಮಾರ್ಗದ ಎರಡು ಅಕ್ಷರ ಶಿವ ಅಂತಕ್ಕಂಥ ಶಿವಜ್ಞಾನೇ ನಿನಗಿಲ್ಲ ಅಂತಂದರೆ ನಿನ್ನ ಅಕ್ಷರಗಳು, ನಿನ್ನ ಸರ್ಟಿಫಿಕೇಟ್ಗಳು ತೊಗೊಂಡು ಏನಪ್ಪ ಮಾಡ್ತೀಯಾ? ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲವೂ ಕೂಡ ವೇಸ್ಟ್ ಅಂತ ಹೇಳ್ತಾರೆ. ಅಕ್ಕಮಹಾದೇವಿನೂ ಸಹ ಇದೇ ಥರ ಹೇಳ್ತಾರೆ. ಮರ ಇದ್ದು ಫಲವೇನು? ಒಂದು ಮರ ಐತೆ, ಫಲ ಏನು? ನೆರಳಿಲ್ಲದ ಮೇಲೆ. ಕೆಲವು ಜಾಲಿ ಮರಗಳು ಇವೆಲ್ಲ ಇರ್ತವೆ, ಅವಾಗ ಹೆಚ್ಚು ನೆರಳು ಸಿಗುವುದಿಲ್ಲ. ಈ ಹೊಂಗೆ ಮರ ಥರ ನೆರಳು ಜಾಸ್ತಿ ಸಿಗುವುದಿಲ್ಲ. ಮರ ಇದೆ, ಆದರೆ ಅದರಲ್ಲಿ ನೆರಳಿಲ್ಲ. ಯಾವ ಹಕ್ಕಿ ಪಕ್ಷಿಗಳು ಬಂದು ಗೂಡು ಕಟ್ಟೋದಿಲ್ಲ. ದಾರಿ ಹೋಗಕ್ಕೆ ಬಂದು ಅಲ್ಲೊಂದು ಹತ್ತು ನಿಮಿಷ ಮಲ್ಕೊಂಡು ವಿಶ್ರಾಂತಿ ತೊಗೊಳಕ್ಕಾಗಲ್ಲ ದಾರಿಲಿ ಹೋಗುವಂಥ ಪ್ರಯಾಣಿಕ. ಏನು ಪ್ರಯೋಜನ? ಮರ ಇದ್ದು ಫಲವೇನು ನೆರಳಿಲ್ಲದ ಮೇಲೆ? ಹಸು ಇದ್ದು ಫಲವೇನು? ಒಂದು ಒಳ್ಳೆ ಹಸು ಸಾಕ್ಕೊಂಡಿರ್ತೀವಿ ನಾವು. ಏನಕ್ಕೆ ಸಾಕ್ಕೊಂಡಿರ್ತೀವಿ ನಾವು? ಹಾಲು ಕೊಡುತ್ತೆ ಅಂತ. ಹಸು ಇದ್ದು ಫಲವೇನು ಅಯನಿಲ್ಲದ ಮೇಲೆ? ಅದು ಹಾಲೇ ಕೊಡಲಿಲ್ಲ, ನಾವು ಹಾಲು ಕೊಡಲಿಲ್ಲ ಅಂಥೇಳಿ ನಾವು ಮಜ್ಜಿಗೆ, ಮೊಸರು, ತುಪ್ಪ, ಬೆಣ್ಣೆ ಏನೇನು ಕನಸ್ಕೊಂಡಿದ್ವು ಅವೇನೂ ಸಿಗಲಿಲ್ಲ. ಯಾಕಂದರೆ ಅದು ಹಾಲೇ ಕೊಡ್ತಾ ಇಲ್ಲ, ಗೊಡ್ಡಸು. ಹಸು ಇದ್ದು ಫಲವೇನು ಅಯನಿಲ್ಲದ ಮೇಲೆ? ದನ ಇದ್ದು ಫಲವೇನು?
ದಯೆ ಇಲ್ಲದ ಮೇಲೆ ಯಾರೋ ಒಬ್ಬ ದೊಡ್ಡ ಶ್ರೀಮಂತ, ಬೇಕಾದಷ್ಟಿದೆ, ಅವನಿಗೊಂದಿಷ್ಟು ದಾನ ಧರ್ಮ ಮಾಡುವಂಥ ಒಳ್ಳೆ ಗುಣನೇ ಇಲ್ಲ, ಜಿಪುಣ ಅಷ್ಟಿದ್ರೂ ಕೂಡ ಇನ್ನಷ್ಟು ಬೇಕು ಅಂತ ಇದ್ದಾನೆ. ಅಂಥವನಿಗೆ ಎಷ್ಟು ಧನ ಇದ್ರೇನು, ಎಷ್ಟು ಐಶ್ವರ್ಯ ಇದ್ರೇನು, ಎಷ್ಟು ಶ್ರೀಮಂತಿಕೆ ಇದ್ರೇನು, ಅವನಿಗೊಂದಿಷ್ಟು ಒಳ್ಳೆ ಗುಣನೇ ಇಲ್ಲ. ಒಂದಿಷ್ಟು ದಾನ ಧರ್ಮ ಮಾಡೋಣ, ಪುಣ್ಯ ಕಟ್ಕೊಳ್ಳೋಣ, ದೇವರು ನನಗೆ ಧನ ಕೊಟ್ಟಿರ್ತಕ್ಕಂಥದ್ದು ಪುಣ್ಯ ಸಂಪಾದನೆ ಮಾಡೋಕ್ಕೆ ಅನ್ನುವಂಥ ವಿಚಾರನೇ ಅವನಿಗೆ ಗೊತ್ತಿಲ್ಲ. ಇದನ್ನು ಕೊಟ್ಟು ತಿರ್ಗಿ ಅಲ್ಲಿಂದ ವಾಪಸ್ ನಾವು ಪುಣ್ಯನ ಪಡ್ಕೊಳ್ಳುವಂಥದ್ದು ಅನ್ನೋದೇ ವಿಷಯ ಗೊತ್ತಿಲ್ಲ. ಏನು ಪ್ರಯೋಜನ? ವೇಸ್ಟು. ಅವನಿಗೆ ದುಡ್ಡು ಕೊಟ್ಟಿರೋದು ವೇಸ್ಟು. ರೂಪ ಇದ್ದು ಫಲವೇನು, ಗುಣ ಇಲ್ಲದನಕ್ಕ. ನಿನಗೆ ಗುಣನೇ ಇಲ್ಲ ಅಂತಂದಮೇಲೆ ಎಷ್ಟು ಸುಂದರವಾದಂಥ ರೂಪ ಇದ್ರೇನು? ಗುಣ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಗುಣ, ಕ್ಯಾರೆಕ್ಟರ್. ಕ್ಯಾರೆಕ್ಟರ್ಲೆಸ್ ಅಂತಂದರೆ ಏನು ಮಾಡೋಕ್ಕಾಗುತ್ತೆ? ಎಷ್ಟೇ ರೂಪವಂತಿಯಾಗಿದ್ದು, ಇವು ಕೆಲವು ನಾವು ರೂಪದರ್ಶಿಗಳನ್ನ ನೋಡ್ತೀವಿ, ಗುಣನೇ ಇಲ್ಲ, ರೂಪ ಇದ್ದೇನು ಪ್ರಯೋಜನ? ನೋಡ್ರಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಅವ್ರಿಗೆ ಲಜ್ಜೆನೇ ಇಲ್ಲ, ನಾಚಿಕೆನೇ ಇಲ್ಲ, ಕ್ಯಾರೆಕ್ಟ್ರೇ ಇಲ್ಲ. ನೀನು ರೂಪ ಕಟ್ಕೊಂಡು ಏನು ಮಾಡೋಣ? ಇವತ್ತು ಕೆಲವು ಚಲನಚಿತ್ರಗಳಲ್ಲಿ ನೋಡ್ತೀವಿ, ಎಷ್ಟು ಅಶ್ಲೀಲ. ಯಾರು ಕಡಿಮೆ ಬಟ್ಟೆಯನ್ನು ಧರಿಸ್ಕೊಂಡಿರ್ತಾರೆ ಅಂಥವರು ನಮ್ಮ ದಿನಪತ್ರಿಕೆಗಳಲ್ಲಿ ಫ್ರಂಟ್ ಪೇಜಲ್ಲಿ ಬರ್ತಾರೆ. ನಮ್ಮ ಈ ಎಲೆಕ್ಟ್ರಾನಿಕ್ ಮೀಡಿಯಾ, ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ಪೇಜಲ್ಲಿರ್ತಾರೆ. ಏನಾಯಿತು ಇವತ್ತು? ಅವರಿಗೆ ರೂಪ ಇರ್ಬೋದು, ಆದರೆ ಕ್ಯಾರೆಕ್ಟ್ರೇ ಇಲ್ಲ. ಕ್ಯಾರೆಕ್ಟ್ರ್ ಇಲ್ದವ್ರಿಗೆ ವೈಭವೀಕರಣ. ಇವತ್ತು ಒಳ್ಳೆ ಗುಣವಂತರು, ನೀತಿವಂತರು, ಸತ್ಯವಂತರು ಏನಾಗಬೇಕು? ಅವರನ್ನು ಯಾರು ಗಮನಿಸೋದು? ಅಂಗಾಂಗ ಪ್ರದರ್ಶನ ಮಾಡೋರೆಲ್ಲರೂ ಕೂಡ ದಿನಪತ್ರಿಕೆಯ ಮೇಲ್ಗಡೆ ಬಂದರೆ, ನಮ್ಮ ಟಿ ವಿಗಳಲ್ಲೆಲ್ಲ ಮಾಧ್ಯಮದಲ್ಲಿ ಹರಿದಾಡ್ಬಿಟ್ರೆ, ಅದಕ್ಕೆ ನಿನಗೆ ಗುಣನೇ ಕ್ಯಾರೆಕ್ಟರ್ಲೆಸ್ಸು. ನಿನಗೆ ಎಷ್ಟು ರೂಪ ಇದ್ದರೆ ಏನು? ಕ್ಯಾರೆಕ್ಟರ್ಲೆಸ್ ಇರುವವರೆಗೆ ನಿನಗೆ ಏನು ಬ್ಯೂಟಿ ಇದ್ದರೆ ಏನು ಬಂತು? ಇನ್ನು ಅಕ್ಕ ಮಹಾದೇವಿ ಹೇಳ್ತಾಳೆ, ಕರೆಕ್ಟಪ್ಪ ಇದೆಲ್ಲ ಸರಿ, ನಾನಿದ್ದು ಫಲವೇನು ಅಂತ ವೈರಾಗ್ಯ ನಿಧಿ ಅಕ್ಕ, ವೀರ ವೀರಾಗಿಣಿ ಅಕ್ಕ ಒಂದು ಪ್ರಶ್ನೆ ಹಾಕೋತಾಳೆ. ನಾನಿದ್ದು ಫಲವೇನು, ನಿನ್ನ ಶಿವಜ್ಞಾನ ಇಲ್ಲದನಕ್ಕ.
ಶಿವಜ್ಞಾನ ಇಲ್ಲದ ಮೇಲೆ ನಾನಿದ್ದೇನು ಪ್ರಯೋಜನ? ಇದು ಬಹಳ ಮುಖ್ಯವಾದಂಥದ್ದು. ಮೊದಲು ನಮ್ಮನ್ನು ನಾವು ಸಂಸ್ಕರಣೆ ಮಾಡಿಕೊಳ್ಬೇಕು. ಇಂಟರ್ ಇನ್ಸ್ಪೆಕ್ಷನ್, ಇಂಟರಾಸ್ಪೆಕ್ಷನ್, ಇದೇ ನಮ್ಮ ಶರಣರು ಮಾಡೋದು. ಅವರನ್ನು ಅವರು ತಿದ್ದಿಕೊಳ್ಳುವಂಥದ್ದು. ಅವರು ನುಡಿದಂತೆ ನಡೆದರು, ನಡೆದಂತೆ ನುಡಿದರು. ನಡೆ ಒಂದು ಪರಿ, ನುಡಿ ಒಂದು ಪರಿ ಆಗಲೇ ಇಲ್ಲ ಅವ್ರದ್ದು. ಅಕ್ಕ ಮಹಾದೇವರು ಎಷ್ಟು ಚೆನ್ನಾಗಿ ಹೇಳ್ಕೊ, ಎಲ್ಲಾರ್ದು ಹೇಳಾದ್ಮೇಲೆ ನಾನಿದ್ದ ಪ್ರಯೋಜನ ಏನಪ್ಪ ಶಿವಜ್ಞಾನ ಇಲ್ಲದ ಮೇಲೆ? ಅಕ್ಕನಿಗೆ ಶಿವಜ್ಞಾನ ಅಂತಕ್ಕಂಥದ್ದು ತುಂಬಿ ತುಳುಕ್ತಾ ಇತ್ತು. ಆದರೆ ಜಗತ್ತಿಗೆ ಒಂದು ನೀತಿ ಕೊಡಬೇಕಲ್ಲ, ನೀತಿ ಹೇಳಬೇಕಲ್ಲ. ಚನ್ನಮಲ್ಲಿಕಾರ್ಜುನ ದೇವ, ನಿನ್ನ ಜ್ಞಾನ ನನಗೆ ಬೇಕಪ್ಪ. ನಿನ್ನ ಜ್ಞಾನ ಇಲ್ಲದ ಮೇಲೆ ಇನ್ನು ನಾನಿದ್ದು ಫಲ ಏನು? ಈ ಭೂಮಿ ಮೇಲೆ ಬಂದು ನನಗೇನು ಪ್ರಯೋಜನ? ಜೇಡರ ದಾಸಿಮಯ್ಯನವರು ಹೇಳ್ತಾರೆ, ಇಳೆ ನಿಮ್ಮ ದಾನ. ಇಳೆ ಅಂದರೆ ಭೂಮಿ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ಗಾಳಿ, ಸುಳಿದು ಸೂಸುವ ವಾಯು ನಿಮ್ಮ ದಾನ, ಎತ್ತು ನಿಮ್ಮ ದಾನ. ವ್ಯವಸಾಯ ಮಾಡ್ತೀವಲ್ಲ ನಾವು, ಸೃಷ್ಟಿ ಮಾಡಿದ್ವು ಎತ್ತನ್ನು. ಇವತ್ತಿನ ಟ್ಯಾಕ್ಟ್ರಿಗಳು ಬಂದವೆ ಸರಿ, ಅವತ್ತಿನ ಕಾಲಕ್ಕೆ ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ. ಬಿತ್ತನೆ ಬೀಜ ನಾವು ತಂದಿದ್ವಾ? ಈ ಜಗತ್ತಲ್ಲಿ ಯಾರಾದರೂ ಹಿಡ್ಕೊಂಬಂದಿದ್ರ ಬರುವಾಗ? ಈ ಜಗತ್ತಲ್ಲಿ ಯಾರಾದರೂ ಬಿತ್ತನೆ ಬೀಜ, ನಾನಿರೋ ನಾನು ನೂರು ವರ್ಷ ಇರ್ತೀನಿ, ನನಗೆ ಇಷ್ಟು ರೇಷನ್ ಬೇಕಾಗುತ್ತೆ, ನಾನು ಇರೋವರೆಗೂ ಇಂಥ ವೆರೈಟಿ ದವಸ ಧಾನ್ಯಗಳು ಬೇಕು, ಹಣ್ಣುಗಳು ಬೇಕು, ಯಾರು ಬಿತ್ತನೆ ಬೀಜ ತಂದಿದ್ರಾ? ಈ ಭೂಮಿಯನ್ನು ಸೃಷ್ಟಿ ಮಾಡಿ, ಎಲ್ಲ ಚರಾಚರಗಳನ್ನು ಸೃಷ್ಟಿ ಮಾಡಿ, ಮಾನವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅವಶ್ಯಕತೆಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನಿರಾಕಾರ ಶಿವ ಬಿತ್ತನೆ ಬೀಜ ಇಟ್ಟಿದ್ದವನು ಅವನೇ. ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಬಿತ್ತನೆ ಬೀಜ. ಸುತ್ತಿ ಸುಳಿವ ಸಾಗರವೆಲ್ಲ ನಿಮ್ಮ ದಾನ. ಎಂಥ ದೊಡ್ಡ ಸಾಗರ, ಮುಕ್ಕಾಲು ಪಾಲು ಸಾಗರ, ಕಾಲು ಪಾಲು ಈ ನೆಲ ಅಂದರೆ ಇಳೆ. ಎಷ್ಟು ಚೆನ್ನಾಗಿಟ್ಟಿದ್ದಾನೆ ದೇವರು. ಈ ಸಾಗರವನ್ನೆಲ್ಲವನ್ನು ಇಟ್ಟವನು ನೀನು. ಇದನ್ನೆಲ್ಲ ನಾವು ಅನುಭವಿಸಿದ್ಬಿಟ್ವಿ. ಇದನ್ನೆಲ್ಲ ಅನುಭವಿಸ್ಬಿಟ್ಟು ಇವನ್ನೆಲ್ಲವನ್ನ ದಾನದ ರೂಪದಲ್ಲಿ ಅನುಭವಿಸಿರ್ತಕ್ಕಂಥ ನಾವು ಈ ಕಾಯ ಅನುಭವಿಸಿದಂತಹ ಈ ಕಾಯ ಇದೆಯಲ್ಲ, ಅಂದರೆ ಈ ಶರೀರ, ಇಷ್ಟೆಲ್ಲ ಅನುಭವಿಸಲಿಕ್ಕೆ ಶರೀರ ಬೇಕಲ್ಲ. ಈ ಶರೀರ ಕೊಟ್ಟವನು ಯಾರು? ಈ ಜೀವ ಕೊಟ್ಟವನು ಯಾರು?
ಅದಕ್ಕೆ ಹೇಳ್ತಾರೆ ಜಾಟ ದಾಸಿಮಯ್ಯನವರು, ನಿಮ್ಮ ದಾನವನ್ನು ಉಂಡು, ಇಷ್ಟೆಲ್ಲ ದಾನ ದೇವರು ಕೊಟ್ಟಂತಹ ಇಷ್ಟೆಲ್ಲ ದಾನ, ದೊಡ್ಡ ಸಾಲಗಾರರು ನಾವು ದೇವರ ಹತ್ರ, ಅವನಿಗೆ ನಾವು ಬಾಕಿ ತೀರ್ಸೋಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ಅವನೂ ಗೊತ್ತಿಲ್ಲ, ಅವನು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಗೊತ್ತಿಲ್ಲ. ನಾವು ದೊಡ್ಡ ಸಾಲಗಾರರು, ಅತಿ ದೊಡ್ಡ ಬಳಕೆದಾರರು ನಾವು. ಅವನು ಕೊಟ್ಟಿದ್ದನ್ನೆಲ್ಲ ಬಳಕೆ ಮಾಡಿದ್ದೀವಿ, ಆದರೆ ಅವನು ನಮಗೆ ಗೊತ್ತೇ ಇಲ್ಲ. ನಿರಾಕಾರ ಶಿವ ನಮಗೆ ಗೊತ್ತೇ ಇಲ್ಲ. ದೊಡ್ಡ ಸಾಲಗಾರರು ನಾವು ತಿಳ್ಕೋಬೇಕು. ಬಳಕೆ ಮಾಡಿ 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 ಬಳಕೆದಾರರಾಗಿ ಸಾಲಗಾರರಾಗಿದ್ದೀವಿ. ಸುತ್ತು ಸುಳಿಯುವ ಸಾಗರವಲ್ಲ ನಿಮ್ಮ ದಾನ, ಈ ಕಾಯ ನಿಮ್ಮ ದಾನ, ಜೀವ ನಿಮ್ಮ ದಾನ. ನಿಮ್ಮ ದಾನವನ್ನು ಉಂಡು ಅನ್ಯರ ಹೊಗಳುವ ಈ ಕುನ್ನಿಗಳೇನೆಂಬೆ ರಾಮನಾಥ. ಇಷ್ಟೆಲ್ಲ ತಿಂತಾರೆ, ಇಷ್ಟೆಲ್ಲ ಉಣ್ತಾರೆ, ಎಲ್ಲ ನಿಂದೆ ಅನುಭವಿಸ್ತಾರೆ, ಆದರೆ ನೀನು ಯಾರು ಅಂತಲೇ ಇವ್ರಿಗೆ ಗೊತ್ತಿಲ್ಲ. ಇವನ್ನೆಲ್ಲ ಹಿಟ್ಟವನು ಯಾರು ಅಂತಲೇ ಗೊತ್ತಿಲ್ಲ ಈ ಮಂಗಮಾನವರು. ನಿನ್ನ ದಾನವನ್ನು ಉಂಡು ಅನ್ಯರ ಹೊಗಳುವ ಈ ಕುನ್ನಿಗಳೇನೆಂಬೆ ರಾಮನಾಥ. ಆದ್ದರಿಂದ ಬಂಧುಗಳೇ, ಆ ನಿರಾಕಾರ ಶಿವಜ್ಞಾನ ಇದೆಯಲ್ಲ, ಆ ನಿರಾಕಾರ ಶಿವಜ್ಞಾನ ಒಂದವೇ ನಿಜವಾದಂಥ ಜ್ಞಾನ. ಈ ಭೌತಿಕ ಜ್ಞಾನ ಇದೊಂದಿನ ನಾಶವಾಗುವಂತಹ ಜ್ಞಾನ. ಆಧ್ಯಾತ್ಮಿಕ ಜ್ಞಾನ ಇದೆಯಲ್ಲ, ಅದು ಸತ್ಯವಾದಂಥ ಜ್ಞಾನ, ಸತ್ಯ ಮಾರ್ಗದ ಜ್ಞಾನ, ಮುಕ್ತಿ ಮಾರ್ಗದ ಜ್ಞಾನ. ನಿರಾಕಾರ ಶಿವನ ಜ್ಞಾನ ಮುಕ್ತಿ ಮಾರ್ಗದ ಜ್ಞಾನ.